ಅಕ್ಕ ತಮ್ಮ ಒಂದಾಗೋ ಭಾವನಾತ್ಮಕ ಘಳಿಗೆ.
ತುಂಬಾ ಮಿಸ್ ಮಾಡ್ಕೋತಿದ್ದೆ.
ಅಕ್ಕ ತಮ್ಮನ ಭಾವನಾತ್ಮಕ ಕ್ಷಣ ಕಂಡು ಕಣ್ಣೀರಿಟ್ಟ ಬಿಗ್ ಬಾಸ್ ಮನೆ. ಅಕ್ಕ ಅಂದ್ರೆ ಕೇವಲ ನಮಗಿಂತ ಹಿರಿಯಳು ಅನ್ನುವುದಕ್ಕೆ ಮಾತ್ರ ಸೀಮಿತವಾಗಿರುವುದಿಲ್ಲ. ಅದರ ಆಚೆ ತಮ್ಮನಿಗೆ ಗುರುವಾಗಿ ಜವಾಬ್ದಾರಿಯುತ ಮಾತುಗಳನ್ನ ಹೇಳಿ ಸಾಧ್ಯವಾದಷ್ಟು ತಿದ್ದಿ ಬುದ್ಧಿಯನ್ನ ಕಲಿಸುತ್ತಾಳೆ. ತಮ್ಮನಿಗೆ ಸ್ನೇಹಿತೆಯಾಗಿ ತಮ್ಮನ ಎಲ್ಲಾ ಕಷ್ಟಗಳಲ್ಲಿ ನಿಂತು ಸಾಧ್ಯವಾದಷ್ಟು ಸಹಾಯ ಮಾಡಿ ಸಲಹೆಯನ್ನ ಕೊಡುತ್ತಾಳೆ. ತಮ್ಮನಿಗೆ ತಾಯಿಯಾಗಿ ತಾಯಿಯಷ್ಟೇ ಮಮತೆಯಿಂದ ನಿಸ್ವಾರ್ಥ ಪ್ರೀತಿಯನ್ನ ನೀಡುತ್ತಾಳೆ. ಹಾಗಾಗಿನೇ ಅಕ್ಕ ಅಂದ್ರೆ ತಮ್ಮನಿಗೆ ಎರಡನೇ ತಾಯಿಯಾಗುತ್ತಾಳೆ ಅನ್ನುವುದನ್ನ ಇಡೀ ಸಮಾಜವೇ ಒಪ್ಪಿಕೊಳ್ಳುತ್ತದೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ಇಂತಹ ಅಕ್ಕನ ನಿಸ್ವಾರ್ಥ ಪ್ರೀತಿಯ ಕಣ್ಣೀರಿಗೆ ಇಡೀ ಬಿಗ್ ಬಾಸ್ ಮನೆಯ ಎಲ್ಲಾ ಸದಸ್ಯರು ಕಣ್ಣೀರಾಕಿದ್ದಾರೆ. ಅಷ್ಟೇ ಅಲ್ಲ, ಅಕ್ಕ ತಮ್ಮನ ಭಾವನಾತ್ಮಕ ಸಂಬಂಧಕ್ಕೆ ಇಡೀ ಬಿಗ್ ಬಾಸ್ ಮನೆಯೇ ಒಂದು ಕ್ಷಣ ಸ್ತಬ್ಧವಾಗಿದೆ. ಹೌದು, ನಿನ್ನೆಯಿಂದ ಬಿಗ್ ಬಾಸ್ ಮನೆಗೆ ಫ್ಯಾಮಿಲಿ ಮೆಂಬರ್ಸ್ ಬಂದು ಹೋಗುತ್ತಿದ್ದಾರೆ. ಬಿಗ್ ಬಾಸ್ ಈಗಾಗಲೇ 90 ದಿನಗಳನ್ನ ಪೂರೈಸಿದೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತ ಕಂಟೆಸ್ಟೆಂಟ್ಗಳು ಸತತ 3 ತಿಂಗಳ ಕಾಲ ಅವರ ಫ್ಯಾಮಿಲಿಯನ್ನ ನೋಡೇ ಇಲ್ಲ. ಹಾಗಾಗಿ ಏಕಾಏಕಿ ಅವರ ಫ್ಯಾಮಿಲಿ ಬಂದ ತಕ್ಷಣವೇ ಅವರ ನೋವನ್ನ, ಅವರ ದುಃಖವನ್ನ ತಡೆಯಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ನಿನ್ನೆಯಿಂದ ಫ್ಯಾಮಿಲಿ ಮೆಂಬರ್ಸ್ ಬಂದ ಕೂಡಲೇ ಅವರನ್ನ ನೋಡಿದಂತ ಕಂಟೆಸ್ಟೆಂಟ್ಗಳು ದುಃಖದಲ್ಲಿ ಮುಳುಗಿ ಹೋಗುತ್ತಿದ್ದಾರೆ, ಕಣ್ಣೀರಲ್ಲೇ ಕೈ ತೊಳಿತಿದ್ದಾರೆ. ಅಷ್ಟೇ ಅಲ್ಲ, ಅವರ ಸಂತೋಷಕ್ಕೆ, ಅವರ ಖುಷಿಗೆ ಪಾರವೇ ಇಲ್ಲದಂತಾಗಿದೆ. ಹೌದು, ನಿನ್ನೆಯಷ್ಟೇ ಭವ್ಯ ಅವರ ತಾಯಿ, ಅಕ್ಕ, ತ್ರಿವಿಕ್ರಮ್ ಅವರ ತಾಯಿ, ಅದಾದ ಬಳಿಕ ರಜತ್ ಅವರ ಹೆಂಡತಿ ಮಕ್ಕಳು ಕೂಡ ಬಂದೋಗಿದ್ದಾರೆ. ಈಗ ಮೋಕ್ಷಿತಾ ಅವರ ತಾಯಿ, ತಂದೆ ಜೊತೆಗೆ ಮೋಕ್ಷಿತಾ ತುಂಬಾ ಪ್ರೀತಿಸುವಂತ ಅವರ ತಮ್ಮನನ್ನ ಕರೆದುಕೊಂಡು ಬಂದಿದ್ದಾರೆ. ಈ ವೇಳೆ ತಮ್ಮನನ್ನು ನೋಡಿ ಅಕ್ಕ ಮೋಕ್ಷಿತಾ ಕಣ್ಣೀರಾಕಿರುವುದು ಎಲ್ಲರ ಕರಳು ಚುರುಕನ್ನುತ್ತೆ. ಹೌದು, ಹೊಸ ವರ್ಷ ಬಿಗ್ ಬಾಸ್ ಮನೆಯಲ್ಲೂ ಅದ್ದೂರಿಯಾಗಿ ಸೆಲೆಬ್ರೇಷನ್ ಮಾಡಲಾಗಿದೆ. ಎಲ್ಲಾ ಸ್ಪರ್ಧಿಗಳು ಸಖತ್ತಾಗಿಯೇ ಕುಣಿದು ಕುಪ್ಪಳಿಸುತ್ತಿದ್ದರು. ಮೋಕ್ಷಿತಾ ಕೂಡ ನಾನೇನು ಕಮ್ಮಿ ಇಲ್ಲ ಎನ್ನುವಂತೆ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಪ್ರೀತಿಯ ಸೋದರನನ್ನು ಮರೆತು ಡ್ಯಾನ್ಸ್ ಮಾಡುತ್ತಿದ್ದರು. ಈ ವೇಳೆ ಶಾಕ್ ಕೊಡ್ತಾರೆ ಬಿಗ್ ಬಾಸ್. ಬಿಗ್ ಬಾಸ್ ಮನೆಗೆ ಕುಟುಂಬ ಬರುತ್ತಿದ್ದಂತೆ ತಮ್ಮನನ್ನು ನೋಡಿ ಮೋಕ್ಷಿತಾ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಇಷ್ಟು ದಿನ ಬಿಟ್ಟಿದ್ದೆ, ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ ಪುಟಾಣಿ ಎಂದು ಕರೆದ್ರು. ವೀಲ್ ಚೇರ್ ಮೇಲಿದ್ದ ಸಹೋದರ ಮೋಕ್ಷಿತರನ್ನ ಯಾರೆಂದು ಗುರುತಿಸಲಿಲ್ಲ. ಅದಕ್ಕೆ ನನ್ನನ್ನು ಮರೆತು ಹೋಗಿದ್ದಾನೆ, ಇಷ್ಟು ದಿನ ಮನೆಯಲ್ಲಿ ಇಲ್ಲದಿರೋದಕ್ಕೆ ನನ್ನನ್ನು ಮರೆತು ಹೋಗಿಬಿಟ್ಟಿದ್ದಾನೆ ಎಂದು ಮೋಕ್ಷಿತಾ ತಮ್ಮನನ್ನು ತಬ್ಬಿಕೊಂಡು ಕಣ್ಣೀರಾಕಿದ್ದಾರೆ. ಇದೇ ವೇಳೆ ಮೋಕ್ಷಿತಾ ತಂದೆ ತಾಯಿ ಕೂಡ ಕಣ್ಣೀರು ಹಾಕಿರುವುದು ನೋಡಿದ ಎಲ್ಲರೂ ಮೂಕ ವಿಸ್ಮಿತರಾಗಿ ನಿಂತು ಬಿಡುತ್ತಾರೆ. ಮೋಕ್ಷಿತ ತಮ್ಮನ ಪರಿಸ್ಥಿತಿಯನ್ನು ನೋಡಿ ಮನೆಯಲ್ಲಿರುವ ಎಲ್ಲಾ ಸ್ಪರ್ಧಿಗಳು ಒಮ್ಮೆ ಶಾಕ್ ಆಗ್ತಾರೆ. ಗೌತಮಿಯಂತೂ ದುಃಖ ತಡೆಯಲಾಗದೆ ಗಳಗಳನೆ ಅತ್ತೆ ಬಿಡ್ತಾರೆ. ಅಷ್ಟೇ ಅಲ್ಲ, ಚೈತ್ರ, ಮಂಜು, ರಜತ್, ಹನುಮಂತು, ತ್ರಿವಿಕ್ರಮ್, ಧನರಾಜು ಎಲ್ಲರೂ ಕೂಡ ಒಮ್ಮೆ ಭಾವುಕರಾಗಿ ಬಿಡ್ತಾರೆ. ಹಾಗಾದ್ರೆ ಅಕ್ಕನ ಪ್ರೀತಿಯ ಭಾವನೆಗೆ ತಮ್ಮ ರೆಸ್ಪಾನ್ಸ್ ಮಾಡೋದು ಯಾವಾಗ? ಅಕ್ಕನ ಪ್ರೀತಿಯ ಕಣ್ಣೀರಿಗೆ ತಮ್ಮನ ಹೃದಯ ಹೇಗೆ ಮಿಡಿಯುತ್ತೆ? ಇವತ್ತಿನ ಎಪಿಸೋಡಲ್ಲಿ ಇದರ ಬಗ್ಗೆ ತಿಳಿಯೋಣ. ಮತ್ತೊಂದು ಪ್ರೋಮೋವನ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ನೀವು ನೋಡ್ತಿದ್ದೀರಾ SKV media vision, ನಾನು ಸಾಯಿ ಶ್ರವಣ್.